ನ್ಯಾಯಸಮ್ಮತ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿ ಆಂಧ್ರಪ್ರದೇಶದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ನಡೆಸುತ್ತಿದ್ದ ಅನಿರ್ದಿಷ್ಟ ಧರಣಿಯ ಮೇಲೆ ಆಂಧ್ರ ಸರ್ಕಾರ ದೌರ್ಜನ್ಯ ನಡೆಸಿದೆ. ವೇತನ ಹೆಚ್ಚಳ, ಅಂಗನವಾಡಿಗಳ ಬಲವರ್ಧನೆ ಸೇರಿದಂತೆ 11 ಅಂಶಗಳುಳ್ಳ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ 40 ದಿನಗಳ ಕಾಲ ಅಂಗನವಾಡಿ ಕಾರ್ಯಕರ್ತೆಯರು ಧರಣಿ ನಡೆಸುತ್ತಾ ಬಂದಿದ್ದಾರೆ. ಜನವರಿ 21ರಂದು ಪೊಲೀಸರು ಧರಣಿ ಸ್ಥಳಕ್ಕೆ ನುಗ್ಗಿ ಟೆಂಟ್ ಕಿತ್ತಿದ್ದಾರೆ. ಪ್ರತಿರೋಧ ಒಡ್ಡಿದ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ. ಕಾರ್ಮಿಕ ಸಂಘಟನೆಗಳ ನಾಯಕರ ಮನೆಗಳಿಗೆ, ಕಚೇರಿಗಳಿಗೆ ನುಗ್ಗಿದ ಪೊಲೀಸರು ನಾಯಕರನ್ನು ಬಂಧಿಸಿದ್ದಾರೆ. ಈ ಕುರಿತಾಗಿ ಸಿಐಟಿಯು ರಾಷ್ಟ್ರ ಉಪಾಧ್ಯಕ್ಷರಾದ ಎಸ್ ವರಲಕ್ಷ್ಮಿ ಪ್ರತಿಕ್ರಿಯಿಸಿದ್ದಾರೆ.
43ನೇ ದಿನ ಇವತ್ತಿಗೆ ಅವ್ರದ್ದು ಹೋರಾಟ. ಇವತ್ತು ಅಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಜಗನ್ಮೋಹನ್ ರೆಡ್ಡಿ ಏನಿದ್ದಾರೆ, ಅವರು ಚುನಾವಣೆಗೆ ಬರೋದಕ್ಕಿಂತ ಮೊದಲು ಅವರೊಂದು ಅಶ್ಯೂರೆನ್ಸ್ ಮಾಡಿದರು ಅಂಗನವಾಡಿ ವರ್ಕರ್ಸ್ಗೆ. ಏನಂತಂದರೆ, ತೆಲಂಗಾಣದಲ್ಲಿ ಏನು ವೇಜ್ ಹೆಚ್ಚಾಗತ್ತೆ ಅದೇ ಥರದ ವೇಜನ್ನು ನಾನು ಕೂಡ ಹೆಚ್ಚಳ ಮಾಡ್ತೇನೆ ಮತ್ತು ನಿಮಗೆ ಬೇಕಾಗಿರುವ ಕೆಲವು ಸವಲತ್ತುಗಳನ್ನು ನಾನು ಕೊಡಲಿಕ್ಕೆ ತಯಾರಿದ್ದೇನೆ ಅಂತಕ್ಕಂಥ ಒಂದು ಅಶ್ಯೂರೆನ್ಸನ್ನು ಅವರು ಎಲೆಕ್ಷನ್ ಕ್ಯಾಂಪೇನಲ್ಲಿ ಮಾಡಿದ್ದಾರೆ ಮತ್ತು ಎಲ್ಲರ ಹತ್ರನೂ ಕೂಡ ಚರ್ಚೆ ಮಾಡಿದ್ದಾರೆ. ಅದರ ಪ್ರಕಾರದಲ್ಲಿ ಅವರು ಅಧಿಕಾರಕ್ಕೆ ಬಂದ ಮೇಲೆ 1,000 ರೂಪಾಯಿ ಮಾತ್ರನೇ ಸಂಬಳವನ್ನು ಹೆಚ್ಚಳ ಮಾಡಿದ್ದಾರೆ. ಈಗ ನೆಕ್ಸ್ಟು ಅವರಿಗೆ ಅಸೆಂಬ್ಲಿ ಎಲೆಕ್ಷನ್ ಈಗ ಫೆಬ್ರವರಿ ಮಾರ್ಚಲ್ಲಿ ಬರ್ತಾ ಇದೆ. ಸೊ ಈ ಎಲೆಕ್ಷನ್ ಬಂದ್ರೂ ಕೂಡ ಅವರು ಹೇಳಿದಂಥ ಅಶ್ಯೂರೆನ್ಸ್ಗಳನ್ನು ಯಾವುದೂ ಅವರು ಪೂರ್ತಿ ಮಾಡಲಿಲ್ಲ. ಸೊ ನಮ್ಮ ಅಂಗನವಾಡಿ ವರ್ಕರ್ಸ್ ಯೂನಿಯನ್ನು ಕೂಡ 3 ವರ್ಷಗಳಿಂದ ಅವರಿಗೆ ಮನವಿಗಳನ್ನು ಕೊಡ್ತಾ ಇದೆ, ಮಾತಾಡ್ತಾ ಇದೆ, ಬೇರೆ ಬೇರೆ ಸ್ವರೂಪದ ಹೋರಾಟಗಳನ್ನು ಅವ್ರು ಹಾಕ್ಕೊಳ್ತಾನೆ ಬಂದರು. ಬಟ್ ಸರ್ಕಾರ ಅದು ಯಾವುದಕ್ಕೂ ಕೂಡ ಅವರು ಮಣಿಲಿಲ್ಲ ಮತ್ತು ತಲೆನೂ ಕೂಡ ಬಾಗಲಿಲ್ಲ ಅಥವಾ ಮಾತುಕತೆಗೂ ಕೂಡ ಬರಲಿಲ್ಲ. ಒಂದು ಸಣ್ಣ ಬದಲಾವಣೆಯೂ ಕೂಡ ಲಾಸ್ಟ್ 3 ಇಯರ್ಸಿಂದ ಏನು ಕೂಡ ಒಂದು ಸಣ್ಣ ಡಿಮ್ಯಾಂಡ್ ಕೂಡ 1,000 ರೂಪಾಯಿ ಹೆಚ್ಚಳ ಮಾಡಿದ್ ಬಿಟ್ಟರೆ ಇನ್ಯಾವುದನ್ನು ಕೂಡ ಅವರು ಡಿಮ್ಯಾಂಡ್ ಪೂರೈಕೆ ಮಾಡಲಿಲ್ಲ. ಹಾಗಾಗಿ ಇವರು ಇದು ಫೈನಲ್ ಸ್ಟೆಪ್ ಅಂತ ಹೇಳಿ ಮತ್ತೆ ನಾವು ಮುಷ್ಕರಕ್ಕೆ ಹೋಗ್ತೇವೆ ಅಂತೇಳಿ ಸ್ಟ್ರೈಕ್ ನೋಟಿಸ್ ಕೊಟ್ಟರು. ಸ್ಟ್ರೈಕ್ ನೋಟಿಸ್ ಕೊಟ್ಟಾಗ ಸರ್ಕಾರ ಆವಾಗ ಮಾತುಕತೆಗೆ ಬಂದಾಗ ನಾಳೆ ಸ್ಟ್ರೈಕ್ ಅಂದಾಗ ಇವತ್ತು ಬರೋದು, ಅಪ್ಪ ಒಂದು ವಾರ ನೀವು ಮುಂದಕ್ಕೆ ಹಾಕ್ರಿ, ನಾವು ಸೆಟ್ಲ್ ಮಾಡಿಬಿಡ್ತೀವಿ ಅಂತ ಹೇಳೋದು. ಈ ಥರ 2 ಬಾರಿ ಅವರು ಮಾಡಿದ್ದಾರೆ. ಎರಡು ಬಾರಿನೂ ಕೂಡ ಇವರು ಪಾಪ ಅವ್ರು ಬಂದು ಮಾತಾಡಿದರು, ಅದಕ್ಕೆ ಒಂದು ರೆಸ್ಪೆಕ್ಟ್ ಮಾಡಬೇಕು. ಯಾವತ್ತೂ ಕೂಡ ನೆಗೋಷಿಯೇಷನ್ ಕನ್ಸಿಲೇಷನ್ಸಲ್ಲಿ ನಾವು ಪರಸ್ಪರ ಅಡ್ಮಿನಿಸ್ಟ್ರೇಷನನ್ನು ರೆಸ್ಪೆಕ್ಟ್ ಮಾಡಲೇಬೇಕಾಗುತ್ತೆ. ಅದೊಂದು ನಮ್ಮ ಡ್ಯೂಟಿನೂ ಕೂಡ. ಅಡಮೆಂಟಾಗಿ ಬಿಹೇವ್ ಮಾಡೋಕ್ಕಾಗಲ್ಲ. ಅದರ ಪ್ರಕಾರದಲ್ಲಿ ಯೂನಿಯನ್ನು ಕೂಡ ಅದೇ ರೀತಿಯಲ್ಲಿ ಮಾಡಿದ್ದಾರೆ. ಬಟ್ ಫೈನಲ್ ಆಗಿ ಅವರು ಮಾತಾಡ್ತೀವಿ, ಒಪ್ಕೊಳ್ತೀವಿ ಅಂತ ಹೇಳಿದ್ದನ್ನು ಯಾವುದೂ ಕೂಡ ಆದೇಶ ಬರಲಿಲ್ಲ ಅಂತೇಳಿ ಫೈನಲ್ ಆಗಿ ಅವರು ಮುಷ್ಕರಕ್ಕೆ ಹೋದರು. ಮುಷ್ಕರಕ್ಕೆ ಹೋದ ಮೇಲೆ ಒಂದು 2 ಬಾರಿ ಒಂದು ಗ್ರೂಪ್ ಆಫ್ ಮಿನಿಸ್ಟರ್ಸ್ ಮತ್ತು ಚೀಫ್ ಸೆಕ್ರೆಟ್ರಿ ಇಬ್ಬರೂ ಕೂಡ ಬಂದು ಇವ್ರ ಹತ್ರ ಮಾತಾಡಿದರು. ಮಾತಾಡಿ ಹಲವಾರು ಕೆಲವು ಸಣ್ಣ ಪುಟ್ಟ ಎಲ್ಲ ಡಿಮ್ಯಾಂಡ್ಗಳನ್ನು ಸೆಟ್ಲ್ ಮಾಡಿದರು. ಆದರೆ ಮೇಜರ್ ಡಿಮ್ಯಾಂಡ್ ಏನು, ಒಂದು ವೇಜ್ ಇನ್ಕ್ರೀಸ್, ಎರಡನೇದು ಗ್ರ್ಯಾಚ್ಯುಟಿ. ಈ ಎರಡನ್ನೂ ಕೂಡ ಅವರು ಮಾಡಬೇಕು ಅಂತ ಹೇಳಿದರೆ ಸರ್ಕಾರ ಒಪ್ತಾ ಇಲ್ಲ.
ಅವರಿಗೆ ಒಂದು ವೇಜ್ ಹೆಚ್ಚಳ ನೀವೇನೇ ನೋಡಿ, 5 ವರ್ಷದಲ್ಲಿ 1,000 ರೂಪಾಯಿ ಇನ್ಕ್ರೀಸ್ ಅಂತ ಹೇಳಿದ್ರೆ ಹೆಂಗೆ ಮನುಷ್ಯರು ಬದುಕಬೇಕು? ಸೊ ಇದು ಬೇಸಿಕ್ ಕ್ವಶನ್. ಮತ್ತು ಇದು ತುಂಬಾ ಎಕ್ಸ್ಪ್ಲಾಯ್ಟೇಷನ್ ಆಗ್ತಾ ಇದೆ ಅವ್ರ ಬಗ್ಗೆ, ಅವ್ರ ಮೇಲೆ ಈ ವೇಜ್ ಇಶ್ಯೂನಲ್ಲಿ. ಸೊ ಅದಕ್ಕೆ ಅವರೂ ಕೂಡ ಅಂಗನವಾಡಿ ವರ್ಕರ್ಸು ತೀರ್ಮಾನ ಮಾಡಿ 5 ವರ್ಷದಿಂದ ನಮಗೆ ಬರೀ 1,000 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ, ನಾವು ಒಪ್ಕೊಳ್ಳೋಕ್ಕಾಗಲ್ಲ. ಮಿನಿಮಮ್ ನಮಗೆ ಇನ್ನೊಂದು ತೆಲಂಗಾಣದಲ್ಲಿ ಏನಾಗಿದೆ, 13,650 ಆಗಿದೆ, ಆಂಧ್ರದಲ್ಲಿ 11,500 ಇದೆ. ಇನ್ನು ವ್ಯತ್ಯಾಸ ಎಷ್ಟಿದೆ ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ 2,150 ರೂಪಾಯಿ. ಸೊ ಇರೋದೇ 1 ಲಕ್ಷ ಜನ, 1 ಲಕ್ಷ ಜನಕ್ಕೆ 2,000 ರೂಪಾಯಿ ಕೊಡಲಿಕ್ಕೆ ಎಷ್ಟು ಕೋಟಿಗಳು ಬೇಕು? ಮ್ಯಾಕ್ಸಿಮಮ್ ಅವರಿಗೆ ಒಂದು 150ರಿಂದ 150 ಕೋಟಿ ಪರ್ ಮಂತ್ ಬೇಕಾಗುತ್ತೆ ಅಷ್ಟೇ. ಸೊ ಅದನ್ನು ಕೂಡ ಇವತ್ತು ಜಗನ್ಮೋಹನ್ ರೆಡ್ಡಿ ಅವರು ಕೊಡಲಿಕ್ಕೆ ಇವತ್ತು ತಯಾರಿಲ್ಲದೆ ಒಂದು ರೀತಿ ಅಡಮೆಂಟ್ ಬಿಹೇವಿಯರನ್ನು ಅವರು ನೋಡಿಸ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ವರ್ಕರು, ನೀವು ಒಂದು ಅಂದಾಜು ಮಾಡಿ, ಸಾಧಾರಣ ಅಂಗನವಾಡಿ ವರ್ಕರ್ ಹೆಲ್ಪರ್ 42 ದಿನ ಮುಷ್ಕರದಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ಹೆಂಗಿರ್ಬೇಕಾ ಹೆಣ್ಮಕ್ಳು? ಯಾರ್ದಾದ್ರೂ ಪ್ರೊವೊಕೇಶನ್ನ? ಖಂಡಿತವಾಗ್ಲೂ ಏನೇ ಪ್ರೊವೊಕೇಶನ್ ಆದರೂ ಕೂಡ ನೀವು ಲಾಂಗ್ ಟರ್ಮ್ ಸ್ಟ್ರೈಕನ್ನು ಮಾಡಲಿಕ್ಕಾಗಲ್ಲ, ಅದು ಶಾರ್ಟ್ ಟೈಮ್ ಇರುತ್ತೆ. ಓಕೆ, ಆದರೆ ಇದು ಲಾಂಗ್ ಟರ್ಮ್ ಆದರೂ ಕೂಡ ಗೌರ್ಮೆಂಟ್ ಆ ಒಂದು ವರ್ಕರ್ನಲ್ಲಿರ್ತಕ್ಕಂಥ ಪ್ರತಿರೋಧವನ್ನು ಅವರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೇ ಇಲ್ಲ. ಕಡೆಗೆ ಅವರು ಹೋರಾಟವನ್ನು ನಡೆಸಿದ್ರು. 15 ದಿನದ ಹಿಂದೆ ಅವರು ಎಸ್ಮಾ ಆ್ಯಕ್ಟನ್ನು ಇದರ ಮೇಲೆ ಜಾರಿ ಮಾಡಿದ್ದಾರೆ. ಎಸ್ಮಾ ಆ್ಯಕ್ಟ್ ಜಾರಿ ಮಾಡಿದ್ರು ಕೂಡ ವರ್ಕರ್ ಯಾರೂ ಕೂಡ ಭಯಪಡಲಿಲ್ಲ, ಸ್ಟ್ರಗಲ್ನ ಕಂಟಿನ್ಯೂ ಮಾಡಿದ್ರು. ಕಡೆಗೆ ಸ್ಟ್ರಗಲ್ ಕಂಟಿನ್ಯೂ ಮಾಡಿದ್ದಾರೆ, ಇವರೇನು ಭಯ ಪಡಲಿಲ್ಲ ಅಂತೇಳಿ ಮತ್ತೆ ಸರ್ಕಾರ ಆ್ಯಸ್ ಯೂಶುವಲ್ ಅವರಿಗೆ ನೋಟಿಸನ್ನು ಕೊಡ್ತಾ ಇದೆ. ಯಾವ ರೀತಿ ಅಂತ ಹೇಳಿದ್ರೆ ನೀವು ನಂಬುವುದಿಲ್ಲ, ಪ್ರತಿಭಟನೆಯ ಟೆಂಟ್ಗಳಿಗೆ ಹೋಗಿ ಅಧಿಕಾರಿಗಳು ಎಸ್ಮಾ ತಂದುಬಿಟ್ಟಿದ್ದಾರೆ, ನಿಮ್ಮನ್ನೆಲ್ಲ ಟರ್ಮಿನೇಷನ್ ಮಾಡ್ತಾರೆ, ಇನ್ನು ಮುಂದೆ ನಿಮ್ಮನ್ನು ಕೆಲಸಕ್ಕೆ ತಗೊಳ್ಳೋದಕ್ಕೆ ಅವಕಾಶವೇ ಇಲ್ಲ, ಕಾನೂನಲ್ಲಿ ಕೂಡ ಆ ಥರದ್ದೊಂದು ಅವಕಾಶ ಇಲ್ಲ, ನಿಮ್ಮನ್ನು ಇದು ನೀವು ಮಿಸ್ಗೈಡ್ ಆಗಿದ್ದೀರಿ ಅಂತ ಹೇಳಿ ಭಾಷಣಗಳು ಮಾಡ್ತಾ ಇದ್ದಾರೆ. ಪ್ರೊಟೆಸ್ಟ್ ಪ್ಲೇಸಸ್ಗೆ ಆಫೀಸರ್ಸ್ ಹೋಗಿ ಭಾಷಣ ಮಾಡಿರೋದು ನಾನಂತೂ ನನ್ನ 30 ವರ್ಷದ ಅನುಭವದಲ್ಲಿ ಇದೆ ಫಸ್ಟ್ ಟೈಮ್ ಕಂಡದ್ದು. ಆದರೂ ಕೂಡ ವರ್ಕರು ಮಾತಾಡ್ಲಿಕ್ಕೆ ಬಿಟ್ಟಿಲ್ಲ, ಆಫೀಸರ್ಸನ್ನು ಓಡಿಸಿದ್ದಾರೆ. ಆಯಿತು, ನಿಮ್ಮದೇನಿದೆ ನೀವು ಹೇಳಾಯ್ತಲ್ಲ, ನೀವು ಹೋಗ್ತಾ ಇರಿ ಅಂತೇಳಿ ಈ ಥರದಲ್ಲಿ ಮಾಡಿದ್ದಾರೆ. ಸ್ಟ್ರೈಕ್ ನಡೀತಾ ಇದೆ. ನಿನ್ನೆ ಅವರು ವಿಜಯವಾಡ ಚಲೋ ಅಂತ ಹೇಳಿ ಮಾಡಿದರು. ವಿಜಯವಾಡ ಚಲೋ ಯಾಕೆಂದರೆ ಅವರು ಸಹಿ ಸಂಗ್ರಹ ಮಾಡಿ, ಮಾನ್ಯ ಮುಖ್ಯಮಂತ್ರಿಗಳೇ ನಾವಿಷ್ಟು ಕಷ್ಟದಲ್ಲಿದ್ದೀವಿ, ನೀವು ನಮಗೆ ಸ್ಪಂದಿಸಬೇಕು ಅಂತ ಹೇಳಿ ಒಬ್ಬೊಬ್ಬರು ಕೂಡ ಸಹಿ ಮಾಡಿದಂಥ ಸುಮಾರು 1 ಕೋಟಿ ಸಹಿ ಸಂಗ್ರಹವನ್ನು ತಗೊಂಡು ವಿಜಯವಾಡಕ್ಕೆ ನಿನ್ನೆ ಬಂದಾಗ ಪೊಲೀಸ್ನವರು ಬರೋಕ್ಕೆ ಬಿಟ್ಟಿಲ್ಲ. ಸೊ ಬರೋಕ್ಕೆ ಬಿಡದೇನೆ ಎಲ್ಲಂದ್ರೆ ಅಲ್ಲೆಲ್ಲ ಅರೆಸ್ಟ್ ಮಾಡಿದ್ದಾರೆ. ಸುಮಾರು 5,000 ಜನರನ್ನು CITU ನಾಯಕರನ್ನು ಒಳಗೊಂಡು ಆಂಧ್ರ ಪ್ರದೇಶದ CITU general secretary, ಅಧ್ಯಕ್ಷರುಗಳು, ಪದಾಧಿಕಾರಿಗಳನ್ನು ಒಳಗೊಂಡು ಅರೆಸ್ಟ್ ಮಾಡಿದ್ದಾರೆ. ಮಾತ್ರ ಅಲ್ಲ, ವಿಜಯವಾಡದಲ್ಲಿ ಟೆಂಟ್ ಹಾಕ್ಕೊಂಡು ಅವರು ಹಂಗರ್ ಸ್ಟ್ರೈಕ್ ಮಾಡ್ತಾಯಿದ್ರು. ಹಂಗರ್ ಸ್ಟ್ರೈಕ್ ಮಾಡ್ತಾ ಇದ್ದವರನ್ನು ಬೆಳಗಿನ ಜಾವ 3 ಗಂಟೆಗೆ ಹೋಗಿ ಅರೆಸ್ಟ್ ಮಾಡಿ ಟೆಂಟನ್ನೆಲ್ಲ ಕಿತ್ತಾಕಿದ್ದಾರೆ. ಯಾವ ಸರ್ಕಾರ ರೀ ಇದು? ಇದೇನು ಸರ್ವಾಧಿಕಾರನಾ?
ಅದೇ ಇವತ್ತೊಂದು ಡೆಮೋಕ್ರಸಿಯಲ್ಲಿ ಒಂದು ಯೂನಿಯನ್ ಒಂದು ಸ್ಟ್ರೈಕ್ ನೋಟಿಸ್ ಕೊಟ್ಟು, ಸ್ಟ್ರೈಕ್ ನೋಟಿಸ್ ಕೊಡೋದು ಅಂದ್ರೆ ಅರ್ಥ ಏನು? ನಮ್ಮ ಇಶ್ಯೂ ಸೆಟ್ಲ್ ಮಾಡಿರಿ, ನಾವು ಕೆಲಸ ಮಾಡಲ್ಲ ಅಂತ ಅದರ ಅರ್ಥ. ನೀವು ಮಾಡಬೇಕಾಗಿತ್ತು. ಮಾಡದೆ ನೀವು ಎಸ್ಮಾ ಆ್ಯಕ್ಟನ್ನು ತಂದುಬಿಟ್ಟು, ಸೊ ನೀವೇ ಒಂದು ಕಡೆ ಎಸ್ಮಾ ಆ್ಯಕ್ಟನ್ನು ಆನರರಿ ವರ್ಕರ್ ಮೇಲೆ ತಂದಿದ್ದೀರಿ. ಆನರರಿ ವರ್ಕರ್ ಮೇಲೆ ಎಸ್ಮಾ ಆ್ಯಕ್ಟ್ ತಂದರೆ ಅದ್ರ ಏನು ಅರ್ಥ? ನೀವು ಎಂಪ್ಲಾಯೀಸ್ ಅಂತೇಳಿ ಪರಿಗಣಿಸಿದ್ದೀರಿ ಅಂತ. ಎಂಪ್ಲಾಯೀಸ್ ಅಂತೇಳಿ ನೀವೇ ಪರಿಗಣಿಸಿದ ಮೇಲೆ ಕನಿಷ್ಠ ಅವ್ರು ಕೇಳ್ತಾ ಇರುವಂಥ 2,000 ರೂಪಾಯಿ ವೇತನವನ್ನು ಹೆಚ್ಚಳ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಏನಿದು ನಿಮ್ಮ ಸರ್ಕಾರದ ವಿಧಾನ? ಹಾಗಾಗಿ ಇದು ಒಂದು ರೀತಿಯ ಸರ್ವಾಧಿಕಾರಿ ಆದಂಥ ಒಂದು ವರ್ತನೆಯನ್ನು ಅಲ್ಲಿಯ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಪ್ರದರ್ಶನ ಮಾಡಿದ್ದಾರೆ. ಮತ್ತು ಹೆಣ್ಣುಮಕ್ಕಳ ಮೇಲೆ ಇವತ್ತು ಅವರು ಈ ಥರದ ಒಂದು ಗದಾ ಪ್ರಹಾರ ಮಾಡ್ತಾ ಇರೋದು. ಮತ್ತು ಇವತ್ತು ಕೂಡ ಹೇಳ್ತಾ ಇದ್ದಾರಂತೆ, ಇವತ್ತು ಸೋಮವಾರ ಸಾಯಂಕಾಲದೊಳಗೆ ನೀವು ಡ್ಯೂಟಿ ಜಾಯಿನ್ ಆಗಿಲ್ಲ ಅಂದರೆ ನಾಳೆ ಎಲ್ಲರನ್ನೂ ಕೂಡ ಕೆಲಸದಿಂದ ತೆಗೆದು ಬಿಡ್ತೀವಿ ಅಂತ. ಏನು 1 ಲಕ್ಷ ಜನರನ್ನ ಕೆಲಸದಿಂದ ತೆಗೆದು ಬಿಡ್ತೀರಾ? ತೆಗೆದ ಮೇಲೆ ನೀವು ಅಧಿಕಾರದಲ್ಲಿರ್ತೀರಾ? We will also challenge, ನೋಡೋಣ ಏನಾಗುತ್ತೆ. ಸೊ ಇವತ್ತು ಅಲ್ಲಿಯ ಯೂನಿಯನ್ ಅದೇ ಥರದ ಒಂದು ಸ್ಟ್ಯಾಂಡನ್ನು ತಗೊಂಡಿದೆ. ವೇಜ್ ಡಿಕ್ಲೇರನ್ನು ನೀವು ಮಾಡಬೇಕು ಅನ್ನೋದನ್ನು ನಾವು ಕೇಳ್ತಾ ಇದ್ದೀವಿ. ಮತ್ತೆ ಅವರು ಇನ್ನೊಂದು ಹೆಜ್ಜೆ ಯೂನಿಯನ್ ಮುಂದಕ್ಕೆ ಹೋಗಿದೆ. ಏನಂತ? ಆಯ್ತಪ್ಪ, ನೀವು ಈಗ ಎಫೆಕ್ಟ್ ಆನ್ ಇದು ಏನು ಇವತ್ತು ನಾವು ಜನವರಿ ಎಲ್ಲಿದ್ದೀವಿ, ಜನವರಿ ಎಫೆಕ್ಟ್ ಆನ್ ಕೊಡೋಕ್ಕಾಗಲ್ವಾ? ಎಫೆಕ್ಟ್ ಆನ್ ಡೇಟ್ ಯಾವಾಗ ಕೊಡ್ತೀರಾ ನೀವು ಹೇಳಿ ಅದನ್ನು ಅಂತಲೂ ಕೂಡ ಇವತ್ತು ಕೇಳಿದ್ರೆ, ಆಯ್ತು ಈಗ ಕೊಡೋಕ್ಕಾಗಲ್ಲ, 3 ತಿಂಗಳು ಬಿಟ್ಟು ಕೊಡ್ತೀವಿ. ಇವತ್ತು ಆರ್ಡರ್ ಮಾಡಲಿಕ್ಕೆ ಏನು ಪ್ರಾಬ್ಲಮ್ ಇದೆ ನಿಮಗೆ? ಎಫೆಕ್ಟ್ ಆನ್ ಡೇಟ್ ಕೊಟ್ಟು ಆರ್ಡರ್ ಮಾಡಲಿಕ್ಕೆ ಏನು, ಅದು ಕೂಡ ನಿಮಗೆ ಆಗೋದಿಲ್ಲ ಅಂತ ಹೇಳಿದ್ರೆ ಇದು ಒಂದು ರೀತಿಯ ದುರ್ವರ್ತನೆ ಅಂತ ಹೇಳಿ ನಾವು ಹೇಳ್ಬೋದು. ನೋಡ್ರಿ, ನಿಮಗೆ ಅಧಿಕಾರ ಇರೋದು 5 ವರ್ಷ ಮಾತ್ರ. ಆದರೆ ನಾವು ಕೆಲಸ ಮಾಡುವಂಥವ್ರಿಗೆ ನಾವು ಎಲ್ಲಿ ತನಕ ನಮ್ಮ ದೇಹದಲ್ಲಿ ದುಡಿಯೋ ಶಕ್ತಿ ಇರುತ್ತೋ ಅಲ್ಲಿ ತನಕ ನಮ್ಮ ಪವರ್ ಇರುತ್ತೆ. ಹಾಗಾಗಿ ನೀವು ಯಾವುದೋ ಒಂದು ಎಸ್ಮಾವನ್ನು ತಂದು ಅಥವಾ ನೀವು ಅರೆಸ್ಟ್ ಮಾಡಿದ ಕೂಡಲೇ ಅಲ್ಲಿಯ ಹೋರಾಟ ಫಿಸ್ಲೌಟ್ ಆಗೋದಿಲ್ಲ. ಇವತ್ತು ತೀರ್ಮಾನ ಮಾಡಿದ್ದಾರೆ. 5,000 ಜನ ಜೈಲಲ್ಲಿದ್ದಾರೆ, ಟೆಂಟ್ಗಳನ್ನ ಕಿತ್ತಾಕಿದ್ದಾರೆ. ಇದರ ಒಂದು ಫಲಿತಾಂಶವನ್ನು ನೀವು ಅನುಭವಿಸ್ತೀರಾ. ಇವತ್ತು ನಾವು All India Anganwadi Workers Union ಕೂಡ ತೀರ್ಮಾನ ಮಾಡಿದ್ದೀವಿ. ಎಲ್ಲ ರಾಜ್ಯದ ಅಂಗನವಾಡಿ ನೌಕರರ ಸಂಘಟನೆಗಳು ಮತ್ತು CITU ಕಮಿಟಿಗಳ ಅವರಿಗೆ ಸಪೋರ್ಟಿವ್ ಆಗಿ ನಿಲ್ತೀವಿ. ಸೊ ನಿಂತು ಈ ಹೋರಾಟ ಕಂಟಿನ್ಯೂ ಆಗುತ್ತೆ. ಆದರೆ ಸರ್ಕಾರ ಈಗಲಾದರೂ ಕೂಡ ಜಗನ್ ವಿಶೇಷವಾಗಿ ಆ ಮೊಂಡುತನವನ್ನು ಬಿಟ್ಟು, ತನ್ನ ಸರ್ವಾಧಿಕಾರಿ ಧೋರಣೆಯನ್ನು ಬಿಟ್ಟು ಮಾತುಕತೆಗೆ ಬರಬೇಕು, ಮಾತುಕತೆಯಲ್ಲಿ ಬಗೆಹರಿಸಬೇಕು ಅಂತೇಳಿ ಈ ಮುಖಾಂತರವಾಗಿ ಎಚ್ಚರಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.